ವಾಸವಿ ಜ್ಞಾನಪೀಠ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಗ್ರಾಜುಯೇಷನ್ ಡೇ ಕಾರ್ಯಕ್ರಮ ಆಯೋಜಿಸಲಾಗಿದ್ದು, ವಾಸವಿ ಸಮೂಹ ಶಿಕ್ಷಣ ಸಂಸ್ಥೆಗಳ ಕಾರ್ಯದರ್ಶಿ ಡಿಆರ್ ವಿಜಯ ಸಾರಥಿ, ಬೆಂಗಳೂರು ವಿಶ್ವವಿದ್ಯಾಲಯದ ರಿಜಿಸ್ಟ್ರಾರ್ ಡಾಕ್ಟರ್ ಸಿಎಸ್ ಕರಿಗಾರ್, ಪ್ರಾಂಶುಪಾಲರುಗಳಾದ ಪದ್ಮ ವಿ, ಡಾಕ್ಟರ್ ರಂಗಸ್ವಾಮಿ ಬಿವಿ ದೀಪ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯದರ್ಶಿ ಡಿಆರ್ ವಿಜಯಸಾರಥಿ ಮಾತನಾಡಿ, ಶಿಕ್ಷಣದಿಂದ ಮಕ್ಕಳು ವಂಚಿತರಾಗಬಾರದು, ಪ್ರತಿಯೊಬ್ಬ ಮಕ್ಕಳಿಗೂ ಶಿಕ್ಷಣ ದೊರೆಯಬೇಕು. ವಿದ್ಯಾವಂತ ಸಮಾಜ ಇದ್ದಾಗ ದೇಶಕ್ಕೆ ಗೌರವ. ಪದವಿ ಪೂರೈಸಿದವರಿಗೆ ಉದ್ಯೋಗ ಅವಕಾಶಕ್ಕಾಗಿ ನಮ್ಮಲ್ಲಿ ಉದ್ಯೋಗ ಮೇಳ ಆಯೋಜಿಸಿ ನಿರುದ್ಯೋಗ ನಿವಾರಣೆಗಾಗಿ ನಮ್ಮ ಸಂಸ್ಥೆ ಶ್ರಮಿಸುತ್ತಿದೆ. ಪ್ರತಿ ವರ್ಷ ನಡೆಯುವ ಉದ್ಯೋಗ ಮೇಳದಿಂದ ಇದುವರೆಗೆ 5,000ಕ್ಕೂ ಹೆಚ್ಚು ಪದವಿ ಪೂರೈಸಿದವರಿಗೆ ಪ್ರತಿಷ್ಠಿತ ಕಂಪನಿಗಳಲ್ಲಿ ಉದ್ಯೋಗ ಲಭಿಸಿದೆ ಎಂದರು. ವಿದ್ಯಾಭ್ಯಾಸ ಪಡೆಯುವ ಹಕ್ಕು ನಿರಾಕರಿಸಲು ಸಾಧ್ಯವಿಲ್ಲ. ವಿದ್ಯೆಯನ್ನು ಯಾರೂ ಕದಿಯಲಾಗದು. ಆಸ್ತಿ ಸಂಪತ್ತು ನಾಶವಾಗಬಹುದು, ನಾವು ಕಲಿತ ವಿದ್ಯೆ ಎಂದೂ ನಶಿಸುವುದಿಲ್ಲ ಎಂದು ಹೇಳಿದರು.
ಈ ದಿನ ವಾಸವಿ ಸಮೂಹ ಸಂಸ್ಥೆಗಳ ಗ್ರಾಜುಯೇಷನ್ ಡೇನ ಆಚರಣೆ ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ಇವತ್ತು ನಾವು ಈ ಸಮಾರಂಭವನ್ನು ಏರ್ಪಾಟು ಮಾಡಿದ್ದೀವಿ. ಹಾಗೆ ಇವತ್ತಿನ ಸಮಾರಂಭಕ್ಕೆ ನಮ್ಮ ಮುಖ್ಯ ಅತಿಥಿಗಳಾಗಿ CS Karigar ಅವರು ಬಂದಿರೋದು, ಯೂನಿವರ್ಸಿಟಿ ರಿಜಿಸ್ಟ್ರಾರ್ ಅವರು ಇವ್ಯಾಲ್ಯೂಯೇಷನ್ನಲ್ಲಿ ಅವರು ಬಂದಿರೋದು, ಅವ್ರಿಗೂ ನನ್ನ ವೈಯಕ್ತಿಕ ಹಾಗೂ ಈ ಸಂಸ್ಥೆ ಪರವಾಗಿ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಒಂದು ಸಂಸ್ಥೆ ಎಂದ ಮೇಲೆ ನಮ್ಮಲ್ಲಿ PUCಯಿಂದ ಹಿಡಿದು PUCನಲ್ಲಿ ಬಂದಂಥ ವಿದ್ಯಾರ್ಥಿಗಳು ಅವಕಾಶನ ಈ ಸಂಸ್ಥೆ ಒದಗಿಸ್ಕೊಟ್ಟಿದೆ. ಈ ಸಂಸ್ಥೆಯನ್ನೇ ಪ್ರತಿಯೊಬ್ಬರಿಗೂ ಒಂದು ವಿದ್ಯಾಭ್ಯಾಸ ಕೊಡೋ ಒಂದು ಉನ್ನತವಾದ ಒಂದು ಧ್ಯೇಯ ಮಾತ್ರ ಈ ಸಂಸ್ಥೆ ನಾವು ಇಟ್ಕೊಂಡಿದ್ದೀವಿ. ಹಾಗೆ ಈ ಸಂಸ್ಥೆಯಲ್ಲಿ ಕೇವಲ ವಿದ್ಯಾಭ್ಯಾಸ ಅಲ್ದಿರ ಉದ್ಯೋಗವನ್ನು ಕೊಟ್ಟು ಕಳಿಸುವಂತಹ ಒಂದು ಪ್ರವೃತ್ತಿಯನ್ನು ನಾವು ಪ್ರಾರಂಭದಿಂದಲೂ ನಡೆಸ್ಕೊಂಬಂದಿದ್ದೀವಿ. ಇದುವರೆಗೆ ಸುಮಾರು ಈ ಸಂಸ್ಥೆಯಲ್ಲಿ ಸುಮಾರು 5,000 ಜನಕ್ಕೆ ಪ್ರತಿಷ್ಠಿತವಾದ ಕಂಪನಿಗಳಿಂದ ಉದ್ಯೋಗಾವಕಾಶಗಳನ್ನು ಕಲ್ಪಿಸ್ಕೊಟ್ಟಿದ್ದೀವಿ. ನಾವೆಲ್ಲರಿಗೂ ಹೇಳೋದು, ಮನುಷ್ಯನಿಗೆ ಊಟ ತಿಂಡಿ ಎಲ್ಲ ಹೇಗೆ ಮುಖ್ಯನೋ ಹಾಗೆ ವಿದ್ಯಾಭ್ಯಾಸನೂ ಅತಿ ಮುಖ್ಯ. ಇವೆಲ್ಲ ಹೇಗೆ ಬೇಕಾದ್ರೂ ಯಾರು ಬೇಕಾದ್ರೂ ಪಡಿಬೋದು, ವಿದ್ಯಾಭ್ಯಾಸ ಪಡೆಯೋದು ಮಾತ್ರ ಎಲ್ಲರ ಒಂದು ಹಕ್ಕಾಗಬೇಕು. ವಿದ್ಯಾಭ್ಯಾಸ ಪಡೆಯೋದು ಪ್ರತಿಯೊಬ್ಬರದು ಜೀವನದ ಹಕ್ಕಾಗಬೇಕು ಅಂತೇಳಿ ನಾನು ಇಚ್ಛೆ ಪಡ್ತೀನಿ. ವಿದ್ಯಾಭ್ಯಾಸ ಯಾರೂ ಕದಿಯೋಕ್ಕಾಗದೇ ಇರೋವಂಥದ್ದು, ಅದಕ್ಕೆ ಬೆಲೆ ಕಟ್ಟೋಕ್ಕಾಗದೇ ಇರೋವಂಥದ್ದು, ಅದಕ್ಕೆ ಕೊನೆ ಇಲ್ಲದಿರೋ ಅಂಥ ಒಂದು ಯಾವುದಾದ್ರೂ ಒಂದು ವಿದ್ಯೆ ಇದೆ ಅಂದರೆ ಅದು ವಿದ್ಯಾಭ್ಯಾಸ ಮಾತ್ರ. ಎಲ್ಲದಕ್ಕೂ ಒಂದು ಕೊನೆ ಇದೆ, ಆದರೆ ವಿದ್ಯಾಭ್ಯಾಸಕ್ಕೆ ಒಂದು ಕೊನೆ ಇಲ್ಲ. ಹುಟ್ಟಿದಾಗಿಂದ ಕೊನೆಯ ತನಕ ಒಂದಲ್ಲ ಒಂದು ರೀತಿಯಲ್ಲಿ ವಿದ್ಯೆಯನ್ನು ಕಲಿತಾ ಇರೋದೇ ಪ್ರತಿಯೊಬ್ಬ ಮನುಷ್ಯನ ಒಂದು ಜೀವನದ ಧ್ಯೇಯ ಆಗಬೇಕು.
ಹಾಗಾಗಿ ಇವತ್ತು ಸುಮಾರು 300 ಜನ, ಸುಮಾರು 250ರಿಂದ 300 ಜನದ ಒಂದು ಗ್ರ್ಯಾಜುಯೇಷನ್ ಡೇ ಮಾಡ್ತಾಯಿದ್ದೀವಿ. ಡಿಗ್ರಿ ಅಲ್ದಿರ PG ಹುಡುಗರಿಗೂ ಇವತ್ತು ಗ್ರ್ಯಾಜುಯೇಷನ್ ಡೇನ ಆಚರಣೆ ಮಾಡ್ತಾಯಿದ್ದೀವಿ. ಅವ್ರಿಗೆಲ್ಲರಿಗೂ ನಮ್ಮ ಸಂಸ್ಥೆಯ ಪರವಾಗಿ, ನಮ್ಮ ಸಂಸ್ಥೆಯಿಂದ ಅವ್ರಿಗೆಲ್ಲರೂ ಜೀವನದಲ್ಲಿ ಒಳ್ಳೆಯ ಒಂದು ಮಾರ್ಗ ಸಿಕ್ಕಲಿ, ನಮ್ಮ ದೇಶದ ಒಳ್ಳೆಯ ಉತ್ತಮ ಪ್ರಜೆಗಳಾಗಲಿ, ನಮ್ಮ ಕಾಲೇಜಿನ ಹೆಸರು ಹಾಗೂ ಅವ್ರಿಗೆ ಜನ್ಮ ಕೊಟ್ಟ ತಂದೆ ತಾಯಿಗಳ ಹೆಸರು ನಿಲ್ಲಿಸಲಿ ಅಂತ ಹೇಳಿ ಅವ್ರಿಗೆಲ್ಲ ಶುಭ ಕೋರ್ತಾ ಈ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ Karnataka.
Registrar doctor CS Karigar ಮಾತನಾಡಿ, ವಿದ್ಯಾರ್ಥಿಗಳಿಗೆ ಕೌಶಲ್ಯ ಕಲಿಸಿದ ಉದ್ಯೋಗ ಸಿಗುತ್ತದೆ. ಕ್ಯಾಂಪಸ್ ಸಂದರ್ಶನದಿಂದ ಕಾಲೇಜು ವಿದ್ಯಾಭ್ಯಾಸ ಮುಗಿಸಿದ ತಕ್ಷಣ ಉತ್ತಮ ಉದ್ಯೋಗ ಲಭಿಸಲಿದೆ. ಶಿಕ್ಷಣದಿಂದ ಉತ್ತಮ ಪ್ರಜೆಯಾಗಿ ಒಳ್ಳೆಯ ಜೀವನ ಸಾಗಿಸಬಹುದು. ಮಾದಕ ವಸ್ತು ಸೇವನೆ ಮಾಡಬೇಡಿ ಎಂದು ಹೇಳಿದರು.
ಇವತ್ತಿನ ದಿವಸ ನನಗೆ ಇಲ್ಲಿ ಗ್ರಾಜುಯೇಷನ್ ಡೇ ಸೆಲೆಬ್ರೇಷನ್ಸ್ಗೆ ಇನ್ವೈಟ್ ಮಾಡೋದಕ್ಕೆ ತುಂಬ ಸಂತೋಷ. ಹಾಗೂ ಈ ಗ್ರಾಜುಯೇಷನ್ ಡೇ ಅಲ್ಲಿ 200ರಿಂದ 300 ಜನ ವಿದ್ಯಾರ್ಥಿಗಳು ಇವತ್ತು ಪದವಿಯನ್ನು ತೆಗೆದುಕೊಳ್ತಿದ್ದಾರೆ. ಅವರು ಇಲ್ಲಿ 3ರಿಂದ 2 ವರ್ಷ, ಡಿಗ್ರಿ ಅಂದರೆ 3 ವರ್ಷ, ಆಮೇಲೆ PG ಅಂದರೆ 2 ವರ್ಷ, ಅಷ್ಟು ಮುಗಿಸಿ ಅವರು ಕ್ವಾಲಿಫೈ ಆಗಿದ್ದಕ್ಕೆ ಅವರಿಗೆ ಈ ಡಿಗ್ರಿಯನ್ನು ಕೊಡಲಾಗುತ್ತೆ. ಮತ್ತು ಇನ್ನೊಂದು ಅಂದರೆ, ಇಲ್ಲಿ ಈ ಡಿಗ್ರಿ ಮಾಡುವ ಟೈಮಲ್ಲಿ ಅಥವಾ PG ಮಾಡೋ ಟೈಮಲ್ಲಿ ಅವ್ರಿಗೆ ಒಳ್ಳೆಯ ಶಿಕ್ಷಣ ಸಿಕ್ಕಿರುತ್ತೆ. ಅಂದರೆ ಈ ಶಿಕ್ಷಣವನ್ನು ಅವರೇ ಪಡೆದಿರುತ್ತಾರೆ in the direction of the institution and mandate of the government and the syllabus framed by the university, etcetera. So ಈ ಒಂದು ವಿಷಯದಲ್ಲಿ ಗ್ರಾಜುಯೇಷನ್ ಡೇ ಅಂದರೆ ಇದು ಮಕ್ಕಳಿಗೆ ತುಂಬ ಹರ್ಷವಾದ ದಿನ. ಯಾಕಂದರೆ they have toiled, ಸಾಕಷ್ಟು ಕಷ್ಟಪಟ್ಟಿದ್ದಾರೆ ಹಾಗೂ ಇಲ್ಲಿಯ ಶಿಕ್ಷಕರು ಕೂಡ ಸಾಕಷ್ಟು ಶ್ರಮ ವಹಿಸಿರ್ತಾರೆ. ಅದರ ಪ್ರತಿಫಲ ಅವರಿಗೆ ಇವತ್ತು ಡಿಗ್ರಿ ಸಿಗ್ತಾ ಇದೆ. So in addition to this, ಒಂದು ಸ್ಕಿಲ್ ಡೆವಲಪ್ಮೆಂಟ್ ಬಗ್ಗೆ ಒಂದು ಕ್ವಶನ್ ಬಂತು. ಈ ವಿಷಯದಲ್ಲಿ ನಾವು ಯೂನಿವರ್ಸಿಟಿಯಲ್ಲಿ ಈ ವರ್ಷ ನಿನ್ನೆನೇ ಒಂದು ಮೀಟಿಂಗ್ ಅಟೆಂಡ್ ಆಗಿದ್ದೆ ನಾನು. ನಮ್ಮ ನಿರ್ಮಲಾ ಮೇಡಮ್ ಸ್ಕಿಲ್ ಡೆವಲಪ್ಮೆಂಟ್ ಡೈರೆಕ್ಟರ್ ಇದ್ದಾರೆ. ಅವರು ಒಂದು ಮೀಟಿಂಗ್ ಮಾಡಿದ್ರು ನಿನ್ನೆ. ಅದರಲ್ಲಿ ನಮಗೆ ಈ ಸಲ ಏನು ಮಾಡ್ತಾಯಿದ್ವಿ ಅಂದರೆ, we are taking help of the government skill development authority. ಅವರಿಂದ ನಾವು ಕೋರ್ಸಸ್ ತಗೊಂಡು, ಅಲ್ಲಿಂದ ಬಂದು, ಅಲ್ಲಿ ಪರಿಣಿತರು ಬಂದು ಇಲ್ಲಿ ಕೋರ್ಸಸ್ ಕೊಟ್ಟು ಮಕ್ಕಳಿಗೆ ಒಳ್ಳೆಯ ಸ್ಕಿಲ್ ಡೆವಲಪ್ ಆಗಲಿ ಅಂತ ಒಂದು ಪ್ರಯತ್ನ ಪಡ್ತಾ ಇದ್ದಾರೆ. ಸೊ ಅದರಿಂದ ಏನಾಗುತ್ತೆ, ಮಕ್ಕಳಿಗೆ ಜಾಬ್ ಸಿಗುತ್ತೆ.
350 ವಿದ್ಯಾರ್ಥಿಗಳಿಗೆ ಪದವಿ ಮತ್ತು ಮಾಸ್ಟರ್ ಪದವಿ ಪ್ರಮಾಣ ಪತ್ರ ವಿತರಿಸಲಾಯಿತು.
Divya R.